ವೃದ್ಧಾಶ್ರಮದ ಹೊರಗೆ ನಿಂತು ಮಹೇಶ್ ಮತ್ತು ಅವನ ಹೆಂಡತಿ ರೇಖಾ ವೃದ್ಧಾಶ್ರಮದ ಮ್ಯಾನೇಜರ್ ಅವರಿಗೆ ಕೈ ಮುಗಿದು ವಿನಂತಿ ಮಾಡಿಕೊಳ್ಳುತ್ತಿದ್ದರು. ದಯವಿಟ್ಟು ಒಂದು ಸಲ ನನ್ನ ತಂದೆಯನ್ನ ಭೇಟಿಯಾಗಲು ಅವಕಾಶ ಮಾಡಿಕೊಡಿ. ಮತ್ತೊಮ್ಮೆ ಹೋಗಿ ಅವರಿಗೆ ತಿಳಿಸಿ ನಿಮ್ಮನ್ನ ಭೇಟಿಯಾಗಲು ನಿಮ್ಮ ಮಗ ಸೊಸೆ ಬಂದಿದ್ದಾರೆ ಅಂತ. ವೃದ್ಧಾಶ್ರಮದ ಮ್ಯಾನೇಜರ್, ನಾನು ಆವಾಗಲೇ ನಿಮ್ಮ ತಂದೆಯವರಿಗೆ ತಿಳಿಸಿದ್ದೇನೆ, ಆದರೆ ಅವರು ನಿಮ್ಮಿಬ್ಬರನ್ನ ಭೇಟಿಯಾಗಲು ನಿರಾಕರಿಸಿದ್ದಾರೆ. ನೀವು ಪದೇ ಪದೇ ಬಂದು ಅವರಿಗೆ ತೊಂದರೆ ಕೊಡಬೇಡಿ. ಕನಿಷ್ಠ ಪಕ್ಷ ವೃದ್ಧಾಶ್ರಮದಲ್ಲಾದರೂ ಅವರನ್ನ ನೆಮ್ಮದಿಯಾಗಲು ಇರಲು ಬಿಡಿ. ನಾಲ್ಕು ದಿನದಿಂದ ನೀವು ಪದೇ ಪದೇ ಬಂದು ಅವರನ್ನ ಭೇಟಿಯಾಗಲು ಹಠ ಮಾಡುತ್ತಿದ್ದೀರಿ, ಆದರೆ ನಿಮ್ಮ ತಂದೆ ನಿಮ್ಮನ್ನ ಭೇಟಿಯಾಗಲು ಇಷ್ಟಪಡುವುದಿಲ್ಲ. ನಿಮಗೆ ಅಷ್ಟು ತಿಳಿದಿಲ್ಲವೇ ಅಂತ ಹೇಳಿದರು. ಆಗ ಮಹೇಶ್ ಮತ್ತೊಮ್ಮೆ ಮ್ಯಾನೇಜರ್ಗೆ ಕೈ ಮುಗಿದು, ದಯವಿಟ್ಟು ನಮ್ಮ ತಂದೆಗೆ ಹೋಗಿ ಇನ್ನೊಮ್ಮೆ ತಿಳಿಸಿ, ನಿಮ್ಮ ಮಗ ನಿಮ್ಮನ್ನ ಕ್ಷಮೆ ಕೇಳಲು ಬಂದಿದ್ದಾನೆ ಅಂತ. ಅವರು ಒಂದು ಸಲ ಬಂದು ನಮ್ಮನ್ನ ಭೇಟಿಯಾದರೆ ಸಾಕು, ನಾನು ಅವರೊಂದಿಗೆ ಒಂದು ಮಹತ್ವದ ಮಾತು ಹೇಳುವುದಿದೆ ಅಂತ ಹೇಳಿದಾಗ ಮ್ಯಾನೇಜರ್ ಅಲ್ಲಿಯೇ ಕೆಲಸ ಮಾಡುತ್ತಿದ್ದ ಕೆಲಸಗಾರ ಹುಡುಗನನ್ನ ಕರೆದು ಮಹೇಶ್ ತಂದೆಯ ಹತ್ತಿರ ಕಳಿಸಿದರು. ಮಹೇಶ್ ತಂದೆ ರಾಮಣ್ಣರಾಯರು ತಮ್ಮ ರೂಮಿನಲ್ಲಿ ರಾಮಾಯಣವನ್ನು ಓದುತ್ತಾ ಶಾಂತ ರೀತಿಯಿಂದ ಕುಳಿತಿದ್ದರು. ಅವರನ್ನ ಕರೆಯಲು ಬಂದ ಆ ಹುಡುಗ ಬಾಗಿಲನ್ನ ಬಾರಿಸಿ ರೂಮಿನ ಒಳಗೆ ಬಂದು, ತಾತ, ನಿಮ್ಮ ಮಗ ಸೊಸೆ ನಿಮ್ಮನ್ನ ಭೇಟಿಯಾಗಲು ಬಂದಿದ್ದಾರೆ. ನಾಲ್ಕು ದಿನದಿಂದ ಪದೇ ಪದೇ ಬಂದು ನಿಮ್ಮನ್ನ ಭೇಟಿಯಾಗಲು ಹಠ ಮಾಡುತ್ತಿದ್ದಾರೆ. ಒಂದು ಸಲ ಅವರನ್ನ ಭೇಟಿಯಾಗಿರಿ. ನಾಲ್ಕು ದಿನದಿಂದ ಅವರು ಬರುತ್ತಿದ್ದರು, ನೀವು ಅವರನ್ನ ಒಮ್ಮೆಯೂ ಭೇಟಿಯಾಗಿಲ್ಲ. ಅಷ್ಟಕ್ಕೂ ನಿಮ್ಮ ಮಗನನ್ನ ನೀವು ಭೇಟಿಯಾಗದೇ ಇರುವಂತಹ ಕಾರಣವಾದರೂ ಏನು ಅಂತ ಕೇಳಿದ. ಆಗ ರಾಮಣ್ಣ ಓದುವುದನ್ನ ಅರ್ಧಕ್ಕೆ ನಿಲ್ಲಿಸಿ ಆ ಹುಡುಗನಿಗೆ, ನಾನು ಯಾರನ್ನ ಭೇಟಿಯಾಗಲು ಇಚ್ಛಿಸುವುದಿಲ್ಲ ಅಂತ ಅವರಿಗೆ ಹೋಗಿ ಹೇಳು ಎಂದು ಹೇಳಿದರು. ನನಗೆ ಯಾವ ಮಗನೂ ಇಲ್ಲ, ಯಾವ ಸೊಸೆಯೂ ಇಲ್ಲ ಅಂತ ಸ್ವಲ್ಪ ಸಿಟ್ಟಿನಿಂದ ಹೇಳಿ ಮತ್ತೆ ಶಾಂತವಾಗಿ ತಮ್ಮ ಓದನ್ನು ಮುಂದುವರಿಸಿದರು. ವೃದ್ಧಾಶ್ರಮದ ಹೊರಗೆ ಮಹೇಶ್ ಮತ್ತು ರೇಖಾ ರಾಮಣ್ಣ ಬರುವ ಹಾದಿಯನ್ನ ಕಾಯುತ್ತಾ ನಿಂತಿದ್ದರು. ಆ ಕೆಲಸಗಾರ ಹುಡುಗ ದೂರದಿಂದಲೇ ಅವರಿಗೆ ಕೈ ಸನ್ನೆ ಮಾಡುತ್ತಾ, ಅವರು ನಿಮ್ಮನ್ನ ಭೇಟಿಯಾಗಲು ಒಪ್ಪಲಿಲ್ಲ, ನೀವು ಹೋಗಬಹುದು, ಮತ್ತೊಮ್ಮೆ ಇಲ್ಲಿಗೆ ಬರಬೇಡಿ ಎಂದು ಹೇಳಿದ್ದಾರೆ. ನಿರಾಸೆಯಿಂದ ಮಹೇಶ್ ಮತ್ತು ರೇಖಾ ಅಲ್ಲಿಂದ ಹೊರಟರು. ದಾರಿಯಲ್ಲಿ ಅವರಿಬ್ಬರು ಜಗಳವಾಡುತ್ತಿದ್ದರು. ಮಹೇಶ್ ತನ್ನ ಹೆಂಡತಿಗೆ, ಇದೆಲ್ಲವೂ ನಿನ್ನಿಂದಲೇ ಆಗಿದ್ದು. ನೀನು ಸ್ವಲ್ಪ ದಿನಗಳವರೆಗೆ ಅವರ ಸೇವೆ ಮಾಡಿದ್ದರೆ ಇಂದು ನಾವು ಇಂತಹ ದಿನ ನೋಡುತ್ತಿರಲಿಲ್ಲ. ನಿನಗೆ ಮನೆಯಲ್ಲಿ ಪೂರ್ತಿಯಾಗಿ ಎಲ್ಲದರಲ್ಲೂ ಸ್ವಾತಂತ್ರ್ಯ ಬೇಕಾಗಿತ್ತು. ನೋಡು, ಸಿಕ್ಕಿದೆ ಈಗ ಸ್ವಾತಂತ್ರ್ಯ.
ನಿಜವಾಗ್ಲೂ ನಾವು ಬೀದಿಗೆ ಬಂದು ಬಿಟ್ಟೆವು ಅಂತ ಸಿಟ್ಟಿನಿಂದ ಹೇಳಿದಾಗ ರೇಖಾ ಮಹೇಶ್ಗೆ, ಹೀಗೇಕೆ ನನ್ನ ಮೇಲೆ ಸಿಟ್ಟು ಮಾಡಿಕೊಂಡಿದ್ದೀರಿ? ನನಗಷ್ಟೇ ಸ್ವತಂತ್ರ ಬೇಕಾಗಿತ್ತಾ? ನಿಮಗೆ ಬೇಡವಾಗಿತ್ತಾ? ನೀವು ಕೂಡ ಇದರಲ್ಲಿ ನನ್ನೊಂದಿಗೆ ಸಹಭಾಗಿ ಆಗಿದ್ದೀರಿ. ನಾನೊಬ್ಬಳೇ ಇದನ್ನೆಲ್ಲ ಮಾಡಿದ್ದೇನೆಯೇ? ಆದರೆ ನಿಮ್ಮಪ್ಪ ನಮ್ಮೊಂದಿಗೆ ಈ ರೀತಿ ಮಾಡಿದ್ದರಿಂದ ನಾವು ಬೀದಿಗೆ ಬಂದಿದ್ದೇವೆ. ಆದರೆ ನನ್ನಿಂದಲೇ ಎಲ್ಲ ತಪ್ಪು ಆಗಿದೆ ಅನ್ನುವ ಥರ ಹೇಳುತ್ತಿದ್ದೀರಿ. ಹೀಗೆ ಕಾರಿನಲ್ಲಿ ಹೋಗುತ್ತಾ ಹೋಗುತ್ತಾ ಜಗಳ ಎಷ್ಟು ವಿಕೋಪಕ್ಕೆ ಹೋಯಿತು ಅಂದರೆ ಮಹೇಶ್ ಕಾರು ಎದುರಿಗೆ ಬರುತ್ತಿದ್ದ ಇನ್ನೊಂದು ಕಾರಿಗೆ ಬಡಿಯುವುದರಲ್ಲಿ ಇತ್ತು. ಆದರೆ ಸ್ವಲ್ಪದರಲ್ಲಿಯೇ ಬಚಾವಾಗಿ ನಿಂತಿದ್ದ. ಲಾರಿಗೆ ಹೋಗಿ ಮೆಲ್ಲನೆ ಗುದ್ದಿತು. ಮಹೇಶ್ ಮತ್ತು ರೇಖಾಗೆ ಸಣ್ಣ ಪುಟ್ಟ ಗಾಯಗಳಾದವು. ಮಹೇಶ್ನು ಮತ್ತೆ ತನ್ನ ಕಾರನ್ನ ಹಿಂದೆ ತೆಗೆದು ತಾನೇ ಡ್ರೈವ್ ಮಾಡುತ್ತಾ ಆಸ್ಪತ್ರೆಗೆ ಬಂದು ಡಾಕ್ಟರ್ ಬಳಿ ಗಾಯಕ್ಕೆ ಚಿಕಿತ್ಸೆ ಮಾಡಿಕೊಂಡು ಮನೆಗೆ ಬಂದರು. ಮಹೇಶ್ ಒಂದು ಸಣ್ಣ ಮನೆಯಲ್ಲಿ ಬಾಡಿಗೆಗೆ ಇದ್ದ. ಅವನು ಬಾಡಿಗೆ ಮನೆಯಲ್ಲಿ ಇರುತ್ತಿದ್ದ ಎಂದಲ್ಲ, ಅವನದು ಸಿಟಿಯಲ್ಲಿ ಅತಿ ಶ್ರೀಮಂತರ ಕಾಲೋನಿಯಲ್ಲಿ ದೊಡ್ಡದಾದ ಬಂಗಲೆಯೇ ಇದೆ. ಅಂತಹ ಮನೆಯಲ್ಲಿ ಹುಟ್ಟಿ ಬೆಳೆದು ಅತಿ ರಾಯಲ್ ಆಗಿ ಜೀವನ ನಡೆಸಿದ್ದ. ಸಿಟಿಯಲ್ಲಿ ಒಳ್ಳೆಯ ಮಾರ್ಕೆಟ್ನಲ್ಲಿ ಎಲೆಕ್ಟ್ರಾನಿಕ್ ದೊಡ್ಡ ಅಂಗಡಿ ಕೂಡ ಇದೆ. ಅದನ್ನು ಮೊದಲು ಮಹೇಶ್ ತಂದೆ ರಾಮಣ್ಣ ನಡೆಸಿಕೊಂಡು ಹೋಗುತ್ತಿದ್ದರು. ನಂತರ ಮಹೇಶ್ ಕೂಡ ಅವರೊಂದಿಗೆ ಆ ಅಂಗಡಿಯಲ್ಲಿ ಕುಳಿತುಕೊಳ್ಳುತ್ತಿದ್ದ. ಆದರೆ ಇಂದು ಮಹೇಶ್ಗೆ ಅಂತಹ ದೊಡ್ಡ ಬಂಗಲೆಯನ್ನು ಬಿಟ್ಟು ಬಾಡಿಗೆ ಮನೆಯಲ್ಲಿ ಇರುವಂತಹ ಪರಿಸ್ಥಿತಿ ಬಂದಿದೆ. ಅಷ್ಟಕ್ಕೂ ನಾಲ್ಕು ತಿಂಗಳ ಹಿಂದೆ ಮಹೇಶ್ ಮತ್ತು ರೇಖಾ ಆ ದೊಡ್ಡ ಬಂಗಲೆಯಲ್ಲಿ ಸುಖ ಸಂಪತ್ತಿನಿಂದ ಇದ್ದರು. ಮಹೇಶ್ ಎಲೆಕ್ಟ್ರಾನಿಕ್ ಶಾಪಲ್ಲಿ ಆರಾಮವಾಗಿ ಕುಳಿತು ಕೈತುಂಬ ಹಣ ದುಡಿಯುತ್ತಿದ್ದ. ಅವನ ಜೀವನದಲ್ಲಿ ಎಲ್ಲ ಸುಖ ಸಂತೋಷವಿತ್ತು. ಯಾವುದಕ್ಕೂ ಕೊರತೆ ಇರಲಿಲ್ಲ. ಪ್ರತಿ ಭಾನುವಾರ ಇಬ್ಬರು ಮೂವಿ, ಶಾಪಿಂಗ್ ಹೀಗೆ ಎಲ್ಲ ರೀತಿಯ ರಾಯಲ್ ಜೀವನವನ್ನ ನಡೆಸುತ್ತಿದ್ದರು. ಮನಸೋ ಇಚ್ಛೆ ಹಣ ಖರ್ಚು ಮಾಡುತ್ತಿದ್ದರು. ಆದರೆ ಇಂದು ಇಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ಬದುಕುವ ಹಾಗೆ ಆಗಿದೆ. ಇಂತಹ ಪರಿಸ್ಥಿತಿ ಬರುತ್ತದೆ ಅಂತ ಅವರು ಕನಸು ಮನಸ್ಸಿನಲ್ಲಿ ಅಂದುಕೊಂಡಿರಲಿಲ್ಲ. ನಾಲ್ಕು ತಿಂಗಳ ಹಿಂದೆ ಅವರ ಅದೇ ಪರಿವಾರದ ಒಬ್ಬ ವಕೀಲರು ಒಂದು ನೋಟಿಸ್ ಹಿಡಿದುಕೊಂಡು ಮಹೇಶ್ ಮತ್ತು ರೇಖಾ ಇರುತ್ತಿದ್ದ ಆ ಬಂಗಲೆಗೆ ಬಂದಿದ್ದರು. ಆ ನೋಟಿಸ್ನಲ್ಲಿ ಸ್ಪಷ್ಟವಾಗಿ ಬರೆದಿತ್ತು, ರಾಮಣ್ಣನಾದ ನಾನು ನನ್ನ ಮಗ ಸೊಸೆಯನ್ನ ನನ್ನ ಮನೆ ಮತ್ತು ಶಾಪ್ ಮತ್ತು ಇತರ ಎಲ್ಲ ಪ್ರಾಪರ್ಟಿಗಳಿಂದ ಹೊರಹಾಕಿದ್ದೇನೆ. ಅದಕ್ಕಾಗಿ ನಾನು ಕಾನೂನಿನ ಎಲ್ಲ ಕಾಗದ ಪತ್ರಗಳನ್ನು ತಯಾರಿ ಮಾಡಿಕೊಂಡಿದ್ದೇನೆ. ಮಹೇಶ್ ಹಾಗೂ ರೇಖಾಳಿಗೆ ಆ ಮನೆ ಮತ್ತು ಶಾಪ್ ಎಲ್ಲ ಪ್ರಾಪರ್ಟಿಯಿಂದ ಹೊರಬರಲು ಒಂದು ವಾರದ ಸಮಯ ನೀಡಿದೆ ಅಂತ. ಆ ನೋಟಿಸ್ ನೋಡಿ ಇಬ್ಬರಿಗೂ ನಿಂತ ನೆಲವೇ ಕುಸಿದಂತೆ ಆಯಿತು. ಇಬ್ಬರು ಗಾಬರಿಯಾಗಿ ಬಾಯಿ ತೆಗೆದುಕೊಂಡೇ ನಿಂತಿದ್ದರು. ಆ ವೃದ್ಧ ಹಾಗೂ ರೋಗಗ್ರಸ್ತ ತಂದೆ ಸಾಯುತ್ತಾನೆ ಅಂತ ಇಬ್ಬರು ತಿಳಿದು ಆಸ್ಪತ್ರೆಯಲ್ಲಿಯೇ ಬಿಟ್ಟು ಬಂದಿದ್ದರು. ಈಗ ಈ ನೋಟಿಸ್ ನೋಡಿ ಅವರಿಗೆ ಏನೂ ತಿಳಿಯದಾಗಿತ್ತು. ಇಂತಹ ದೊಡ್ಡ ರೋಗದಿಂದ ಆ ಮುದುಕ ಬದುಕಿಲ್ಲ ಅಂದುಕೊಂಡು ಪೂರ್ತಿ ಭರವಸೆ ಇಟ್ಟಿದ್ದರು. ಆದರೆ ರಾಮಣ್ಣ ಬದುಕಿದ್ದಾರೆ ಮತ್ತು ನಮ್ಮನ್ನ ತಮ್ಮ ಆಸ್ತಿಯಿಂದ ಹೊರಹಾಕಿದ್ದಾರೆ ಅಂತ ಅವರಿಗೆ ತಿಳಿಯಿತು. ಮಹೇಶ್ ಮತ್ತು ರೇಖಾ ವಯಸ್ಸಾದ ರಾಮಣ್ಣ ರಾಯರನ್ನ ಯಾವಾಗಲೂ ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ಈ ಮುದುಕನಿಗೆ ಇಷ್ಟು ದೊಡ್ಡ ರೋಗ ಇದೆ, ಸ್ವಲ್ಪ ದಿನಗಳಲ್ಲಿಯೇ ಸತ್ತು ಹೋಗುತ್ತಾನೆ ಮತ್ತು ಅವನ ಸೇವೆ ಮಾಡುವುದು ನಮಗೆ ತಪ್ಪಿತು ಅಂದುಕೊಂಡಿದ್ದರು. ಆದರೆ ರಾಮಣ್ಣ ಬದುಕಿದ್ದಾರೆ ಅನ್ನುವುದಕ್ಕೆ ಕಾನೂನಿನ ನೋಟಿಸ್ ಮತ್ತು ವಕೀಲರು ಸಾಕ್ಷಿಯಾಗಿದ್ದರು. ಆಗ ಮಹೇಶ್ ಗಾಬರಿಯಾಗಿ ವಕೀಲರನ್ನ ನನ್ನ ತಂದೆ ಈಗ ಎಲ್ಲಿದ್ದಾರೆ ಎಂದು ಕೇಳಿದಾಗ ಅವರು ನಿಮ್ಮ ತಂದೆ ತಾವಿರುವ ಜಾಗವನ್ನ ಹೇಳಬೇಡಿ ಎಂದು ನನಗೆ ತಿಳಿಸಿದ್ದಾರೆ. ನಾನು ಅವರ ಪರಿವಾರದ ವಕೀಲರು ಆಗಿದ್ದರಿಂದ ಅವರು ಇರುವ ವಿಳಾಸವನ್ನ ನಾನು ನಿಮಗೆ ಹೇಳಬೇಕಿಲ್ಲ ಎಂದು ಹೇಳಿ ಹೋಗಿದ್ದರು. ಮಹೇಶ್ ತನ್ನ ತಂದೆಯನ್ನ ಒಂದು ವಾರದವರೆಗೆ ಎಲ್ಲ ಕಡೆಯೂ ಹುಡುಕಾಡಿದ. ಆದರೆ ರಾಮಣ್ಣ ಇರುವ ಜಾಗ ಅವನಿಗೆ ಹುಡುಕಲು ಸಾಧ್ಯವಾಗಲಿಲ್ಲ. ಸಿಟಿಯಲ್ಲಿ ಎಲ್ಲ ಆಸ್ಪತ್ರೆ ಹುಡುಕಿದರೂ ಮಹೇಶ್ಗೆ ತನ್ನ ತಂದೆಯ ಬಗ್ಗೆ ಯಾವುದೇ ಮಾಹಿತಿ ಸಿಗಲಿಲ್ಲ. ಕೊನೆಗೆ ಕೋರ್ಟ್ನ ನೋಟಿಸ್ನಂತೆ ಒಂದು ವಾರದ ನಂತರ ಅವನು ಆ ಬಂಗಲೆಯನ್ನ ಖಾಲಿ ಮಾಡಬೇಕಾಯಿತು. ಮಹೇಶ್ ತನ್ನ ಪತ್ನಿಯೊಂದಿಗೆ ಒಂದು ಸಣ್ಣ ಮನೆಯಲ್ಲಿ ಬಾಡಿಗೆ ಇರತೊಡಗಿದ. ಶಾಪ್ನಲ್ಲಿ ಕುಳಿತುಕೊಳ್ಳಲು ವಕೀಲರು ಅನುಮತಿ ಕೊಡಲಿಲ್ಲ. ಈಗ ಮಹೇಶನಿಗೆ ಹಣದ ಯಾವುದೇ ಮೂಲ ಇರಲಿಲ್ಲ. ಮೊದಲೇ ಇದ್ದ ಹಣದಲ್ಲಿಯೇ ಎರಡು ಮೂರು ತಿಂಗಳುಗಳು ಕಳೆದವು. ಮುಂದಿನ ತಿಂಗಳ ಖರ್ಚಿಗಾಗಿ ಅವನ ಹತ್ತಿರ ಹಣ ಇರಲಿಲ್ಲ. ಹೀಗಿರುವಾಗ ಒಂದು ದಿನ ಮಾರ್ಕೆಟ್ನಲ್ಲಿ ಮಹೇಶ್ ತನ್ನ ತಂದೆಯನ್ನ ನೋಡಿದ. ಅವರನ್ನ ಭೇಟಿಯಾಗಲು ಪ್ರಯತ್ನಿಸಿದ. ಆದರೆ ಅಷ್ಟರಲ್ಲಿ ರಾಮಣ್ಣ ಒಂದು ಕಾರಿನಲ್ಲಿ ಕುಳಿತು ಹೊರಟು ಬಿಟ್ಟರು. ಆಗ ಮಹೇಶ್ ಅವರ ಕಾರನ್ನ ಹಿಂಬಾಲಿಸುತ್ತಾ ಅವರಿದ್ದ ಜಾಗವನ್ನ ತಲುಪಿದ. ರಾಮಣ್ಣನ ಕಾರು ಗೇಟಿನಿಂದ ಆ ಕಟ್ಟಡದ ಒಳಗೆ ಹೋದ ನಂತರ ಮಹೇಶ್ ಅಲ್ಲಿದ್ದ ಬೋರ್ಡನ್ನ ನೋಡಿ ಬೆಚ್ಚಿಬಿದ್ದ. ಏಕೆಂದರೆ ಅದರಲ್ಲಿ ವೃದ್ಧಾಶ್ರಮ ಎಂದು ಬರೆದಿತ್ತು. ಆಗ ಮಹೇಶ್ಗೆ ತನ್ನ ತಂದೆ ಇದೇ ವೃದ್ಧಾಶ್ರಮದಲ್ಲಿ ಇರುತ್ತಾರೆ ಎಂದು ಗೊತ್ತಾಯಿತು. ಯಾವಾಗ ಮಹೇಶನಿಗೆ ತನ್ನ ತಂದೆ ಇರುವ ಜಾಗ ತಿಳಿಯಿತೋ ಆಗಿನಿಂದ ಅವನು ಸತತವಾಗಿ ಅಲ್ಲಿಗೆ ಬಂದು ತನ್ನ ತಂದೆಯನ್ನ ಭೇಟಿಯಾಗುವ ಹಠಕ್ಕೆ ಬಿದ್ದಿದ್ದ. ಆದರೆ ಎಷ್ಟು ಸಲ ಬಂದರೂ ರಾಮಣ್ಣ ತಮ್ಮ ಮಗನನ್ನ ಭೇಟಿಯಾಗಲು ನಿರಾಕರಿಸುತ್ತಿದ್ದರು. ಅವರ ಮುಖ ನೋಡಲು ನನಗೆ ಇಷ್ಟವಿಲ್ಲ ಅಂತ ಕರೆಯಲು ಬಂದವರಿಗೆ ಸ್ಪಷ್ಟವಾಗಿ ಹೇಳಿ ಕಳಿಸುತ್ತಿದ್ದರು. ಮಾರನೆಯ ದಿನ ಮಹೇಶ್ ಮತ್ತು ರೇಖಾ ತಮ್ಮ ಕೈಗೆ ಪ್ಲಾಸ್ಟರ್ ಹಾಕಿಕೊಂಡು ವೃದ್ಧಾಶ್ರಮಕ್ಕೆ ದಯನೀಯವಾದ ಸ್ಥಿತಿಯಲ್ಲಿ ಬಂದು ನಿಂತಿದ್ದರು. ಮತ್ತೆ ಮ್ಯಾನೇಜರ್ಗೆ ವಿನಂತಿ ಮಾಡಿಕೊಳ್ಳುತ್ತಿದ್ದರು, ನನ್ನ ತಂದೆಯನ್ನ ಒಮ್ಮೆ ಭೇಟಿಯಾಗಲು ಅವಕಾಶ ಮಾಡಿಕೊಡಿ, ನೋಡಿ ನಮ್ಮ ಪರಿಸ್ಥಿತಿ ಹೇಗಾಗಿದೆ ಎಂದು ಪರಿಪರಿಯಾಗಿ ಬೇಡಿಕೊಳ್ಳುತ್ತಿದ್ದರು. ಆಗ ಮ್ಯಾನೇಜರ್ ಒಮ್ಮೆ ರಾಮಣ್ಣ ರಾಯರನ್ನ ತಮ್ಮ ಮಗನೊಂದಿಗೆ ಭೇಟಿ ಮಾಡಿಸಬೇಕು ಎಂದು ಅನಿಸಿತು. ಅವರ ಮಗ ಅವರನ್ನ ಮನೆಗೆ ಕರೆದುಕೊಂಡು ಹೋಗಲು ಎಷ್ಟೋ ಬಾರಿ ಇಲ್ಲಿಗೆ ಬಂದಿದ್ದಾನೆ. ಎಷ್ಟೋ ಜನರಿಗೆ ಇಂತಹ ಮಗ ಸಿಗುವುದಿಲ್ಲ. ರಾಮಣ್ಣ ಪುಣ್ಯವಂತರು ಎಂದು ಅಂದುಕೊಂಡು ರಾಮಣ್ಣ ಇದ್ದ ರೂಮಿಗೆ ಹೋದರು. ಅಲ್ಲಿ ರಾಮಣ್ಣರಿಗೆ, ನನಗೆ ಅನಿಸಿದ ಮಟ್ಟಿಗೆ ನೀವು ಒಂದು ಸಲ ನಿಮ್ಮ ಮಗನನ್ನ ಭೇಟಿಯಾಗುವುದು ಒಳ್ಳೆಯದು. ನೋಡಿ, ಅವರು ನಿಮ್ಮನ್ನ ಮನೆಗೆ ಕರೆದೊಯ್ಯಲು ನಾಲ್ಕು ದಿನಗಳಿಂದ ಇಲ್ಲಿಗೆ ಬರುತ್ತಿದ್ದಾರೆ. ಆದರೆ ನೀವು ಅವರೊಂದಿಗೆ ಮನೆಗೆ ಹೋಗಲು ತಯಾರಿಲ್ಲ. ಅವರು ನಿಮಗೆ ಕ್ಷಮೆಯನ್ನ ಕೇಳುತ್ತಿದ್ದಾರೆ. ರಾಮಣ್ಣನವರೇ, ನಾನು ಇಷ್ಟು ವರ್ಷದಿಂದ ಈ ವೃದ್ಧಾಶ್ರಮದಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಅನುಭವದ ಪ್ರಕಾರ ಇಲ್ಲಿ ಇರುವ ಜನರು ಎಷ್ಟೋ ಖುಷಿಯಿಂದ ಇರಲಿ, ಆದರೆ ತಮ್ಮ ಮನೆ ಮತ್ತು ಪರಿವಾರದ ನೆನಪು ಅವರನ್ನ ಕಾಡದೇ ಇರುವುದಿಲ್ಲ. ಮಗನಾದವನು ಎಷ್ಟೇ ದುಷ್ಟನಾಗಿದ್ದರೂ ಅವನ ನೆನಪು ಕಾಡುತ್ತದೆ. ಆದರೆ ನಿಮ್ಮ ಮಗ ಸ್ವಚ್ಛ ಮನಸ್ಸಿನಿಂದ ಕ್ಷಮೆ ಕೇಳಿ ಇಲ್ಲಿಂದ ನಿಮ್ಮನ್ನ ಕರೆದುಕೊಂಡು ಹೋಗಲು ಬಂದಿದ್ದಾನೆ. ಅದಕ್ಕಾಗಿ ನೀವು ಒಂದು ಬಾರಿ ಹೋಗಿ ಅವನನ್ನ ಏಕೆ ಭೇಟಿಯಾಗುತ್ತಿಲ್ಲ ಅಂತ ಹೇಳುತ್ತಿದ್ದರು. ಆಗ ರಾಯರು ಮನಸ್ಸಿನಲ್ಲಿ, ಮ್ಯಾನೇಜರ್ ಸಾಹೇಬರಿಗೆ ಏನು ಗೊತ್ತಿಲ್ಲ ಅಂತ ಕಾಣುತ್ತೆ. ನನ್ನ ಮಗ ನನ್ನನ್ನು ಮನೆಗೆ ಕರೆದುಕೊಂಡು ಹೋಗಲು ಬಂದಿಲ್ಲ. ಅವನು ಮರಳಿ ನನ್ನ ಮನೆಗೆ ಬರಲು ಅಷ್ಟು ದಯನೀಯವಾಗಿ ವಿನಂತಿಸಿಕೊಳ್ಳುತ್ತಿದ್ದಾನೆ ಅಂತ. ನನ್ನ ಮನೆಗೆ ನನ್ನನ್ನು ಅವನೇನು ಕರೆದುಕೊಂಡು ಹೋಗುವುದು? ಮನೆಯಿಂದಲೇ ನನ್ನನ್ನು ಹೊರಗೆ ಹಾಕಿದವನು ಇಂದು ನಾನು ಅವನಿಗೆ ಸರಿಯಾಗಿ ಪಾಠ ಕಲಿಸಿದ್ದಕ್ಕೆ ಕ್ಷಮೆ ಕೇಳಿ ಮತ್ತೆ ನನ್ನ ಮನೆಗೆ ಬರಬೇಕು ಅಂದುಕೊಂಡಿದ್ದಾನೆ ಎಂದು ಮ್ಯಾನೇಜರ್ ಸಾಹೇಬರು ಹೇಳಿದ್ದಕ್ಕಾಗಿ ರಾಯರು ತಮ್ಮ ರೂಮಿನಿಂದ ಹೊರಬಂದರು. ಹಿಂದಿನ ದಿನ ಆಕ್ಸಿಡೆಂಟ್ನಿಂದ ಗಾಯವಾದ ಕೈ ಮತ್ತು ಹಣೆಗೆ ಪಟ್ಟಿ ಹಾಕಿಕೊಂಡು ನಿಂತಿದ್ದ ಮಗನನ್ನ ನೋಡಿದ ರಾಯರು ಮಹೇಶ್ಗೆ, ಏನಾಯಿತು ಸಾಹೇಬ್ರೆ, ಅಚಾನಕ್ಕಾಗಿ ಇಂದು ನೀನು ನನ್ನನ್ನು ಏಕೆ ನೆನಪಿಸಿಕೊಳ್ಳುತ್ತಿದ್ದೀಯಾ? ನೀನು ನನ್ನನ್ನು ಆಸ್ಪತ್ರೆಯಲ್ಲಿ ಮಹಾ ರೋಗದಿಂದ ಸಾಯಲು ಒಂಟಿಯಾಗಿ ಬಿಟ್ಟು ಓಡಿ ಹೋಗಿದ್ದೀಯಲ್ಲ, ಆ ದಿನ ಏನಾಗಿತ್ತು ನಿನಗೆ ಅಂತ ಕೇಳಿದರು. ಆಗ ಮಹೇಶನು, ಅಪ್ಪ ಹೀಗೇಕೆ ಮಾತನಾಡುತ್ತಿದ್ದೀರಿ? ನಾನು ನಿಮಗೆ ಕ್ಷಮೆ ಕೇಳಿ ನಿಮ್ಮನ್ನ ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಒಂದು ಸಲ ನಿಮ್ಮ ಮಗನ ಮನೆಗೆ ಬನ್ನಿರಿ ಎಂದು ಹೇಳಿದಾಗ ರಾಮಣ್ಣನವರು, ಯಾವ ಮಗ, ಯಾವ ಮನೆಗೆ? ಅದೇ ಮಗನಲ್ಲವೇ ಮನೆಯಿಂದ ಹೊರಗೆ ಹಾಕುವಾಗ ಯಾವುದೇ ಮುಲಾಜ್ ಇಟ್ಟುಕೊಳ್ಳಲಿಲ್ಲ. ನನ್ನ ಆರೋಗ್ಯ ಸರಿ ಇದ್ದಾಗಲೂ ಕೂಡ ನೀವಿಬ್ಬರೂ ಕೂಡಿಕೊಂಡು ನನ್ನನ್ನು ಮನೆಯಿಂದ ಹೊರಗೆ ಹಾಕುವ ಉಪಾಯ ಮಾಡಿದ್ದೀರಿ ಅಂತ ನನಗೆ ಗೊತ್ತಿತ್ತು. ನಾನು ಎಲ್ಲವನ್ನ ಕೇಳಿಸಿಕೊಂಡಿದ್ದೆ. ತನ್ನ ತಂದೆಯ ಬಾಯಿಯಿಂದ ತಾವು ನಡೆದುಕೊಂಡ ನಿಜ ಬಣ್ಣ ಬಯಲಾದಾಗ ಇಬ್ಬರು ಆಶ್ಚರ್ಯಗೊಂಡರು. ರಾಯರು ಮತ್ತೆ ಮುಂದುವರಿಸುತ್ತಾ, ನೀವಿಬ್ಬರೂ ನನ್ನನ್ನು ಮನೆಯಿಂದ ಹೊರಹಾಕಿ ಬಹಳ ಅಂದರೆ ವೃದ್ಧಾಶ್ರಮದಲ್ಲಿ ಇಡುತ್ತಿದ್ದೀರಿ. ಅಷ್ಟರಲ್ಲಿ ನನಗೆ ಒಂದು ದೊಡ್ಡ ರೋಗ ಅಂಟಿಕೊಂಡಿತು. ಇದೇ ಕಾರಣ ಸಾಕಾಗಿತ್ತು ನಿಮಗೆ ನನ್ನನ್ನು ಹೊರದಬ್ಬಲು ಅಥವಾ ನನ್ನನ್ನು ಸಾವಿನ ದವಡೆಗೆ ನೂಕಲು. ನೀವಿಬ್ಬರೂ ನಿಮ್ಮ ಮುಖಕ್ಕೆ ಎರಡೆರಡು ಮಾಸ್ಕ್ಗಳನ್ನು ಹಾಕಿಕೊಂಡು ನನ್ನನ್ನು ಗಾಡಿಯಲ್ಲಿ ಕೂರಿಸಿಕೊಂಡು ಒಂದು ಆಸ್ಪತ್ರೆಯಲ್ಲಿ ಬಿಟ್ಟು ಓಡಿ ಹೋಗಿದ್ದೀರಿ. ಹಾಗೆ ಹೋಗುವಾಗ ನೀವು ಮಾತನಾಡಿದ್ದನ್ನು ನಾನು ಕೇಳಿಸಿಕೊಂಡಿದ್ದೆ. ಅದೇನೆಂದರೆ ಇವನು ಬದುಕುವುದು ಅಷ್ಟು ಸುಲಭವಲ್ಲ, ಪೀಡೆ ಇಲ್ಲಿಂದಲೇ ತೊಲಗಲಿ. ಇವನನ್ನ ನಾವೇ ಮನೆಯಿಂದ ಹೊರಗೆ ಹಾಕುವುದಕ್ಕಿಂತ ಹೀಗೆ ಆಗಿದ್ದೇ ಒಳ್ಳೆಯದಾಗಿತ್ತು. ಇವನು ಸತ್ತ ನಂತರ ಎಲ್ಲ ಪ್ರಾಪರ್ಟಿಗೂ ನಾವೇ ಮಾಲೀಕರು ಆಗುತ್ತೇವೆ. ಆಗ ನಾವು ನಮ್ಮ ಮನಸ್ಸಿಗೆ ಬಂದಂತೆ ಹಣವನ್ನು ಖರ್ಚು ಮಾಡಿಕೊಳ್ಳಬಹುದು. ಇಷ್ಟು ದಿನ ಈ ಮುದುಕ ಅಂಗಡಿಯಲ್ಲಿ ಕುಳಿತುಕೊಳ್ಳುತ್ತಿದ್ದರಿಂದ ಅವನಿಗೆ ಹಣದ ಎಲ್ಲ ಲೆಕ್ಕಪತ್ರಗಳನ್ನು ಒಪ್ಪಿಸಬೇಕಾಗಿತ್ತು ಅಂತ ಮಾತನಾಡಿ ಅಲ್ಲಿಂದ ಓಡಿ ಹೋಗಿದ್ದೀರಿ ಅಂತ ನಡೆದ ಸಂಗತಿಯನ್ನ ಕತೆ ಮಾಡಿ ಹೇಳಿದರು. ರಾಮಣ್ಣನ ಮಾತನ್ನ ಕೇಳಿದ ವೃದ್ಧಾಶ್ರಮದ ಮ್ಯಾನೇಜರ್ ಹೌಹಾರಿದರು. ರಾಯರೇ, ನಾನು ನಿಮ್ಮ ಮಗ ನಿಮ್ಮನ್ನ ತನ್ನ ಮನೆಗೆ ಕರೆದುಕೊಂಡು ಹೋಗಲು ಪದೇ ಪದೇ ಬರುತ್ತಿದ್ದಾನೆ ಅಂತ ಅಂದುಕೊಂಡಿದ್ದೆ. ಆದರೆ ಅವರು ನಿಮ್ಮನ್ನ ಆಸ್ಪತ್ರೆಯಲ್ಲಿ ಸಾಯಲು ಬಿಟ್ಟು ಹೋಗಿದ್ದಾರೆ ಅಂತ ನನಗೆ ತಿಳಿದಿರಲಿಲ್ಲ. ನಿಜವಾಗ್ಲೂ ನೀವು ಸತ್ತಿದ್ದೀರಿ ಅಂತ ಇವರು ಅಂದುಕೊಂಡಿರಬಹುದು. ಮ್ಯಾನೇಜರ್ ಸಾಹೇಬರು ವಿಚಿತ್ರವಾಗಿ ರಾಮಣ್ಣನನ್ನ ಕೇಳಿದರು. ಅರೆ, ಈಗ ಅಂತಹದ್ದು ಏನಾಯಿತು ರಾಯರೇ? ನಿಮ್ಮನ್ನ ಮನೆಯಿಂದ ಹೊರಗೆ ಹಾಕುವ ಪ್ಲಾನ್ ಮಾಡಿದ್ದವರು ಮತ್ತು ನಿಮ್ಮನ್ನ ಸಾಯಲು ಬಿಟ್ಟು ಹೋದವರು ನೀವು ಜೀವಂತ ಇದ್ದೀರಿ ಅಂತ ಗೊತ್ತಾದಾಗ ಮತ್ತೆ ನಿಮ್ಮನ್ನ ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದಾರಲ್ಲ, ಈಗ ಇವರಿಗೆ ನಿಮ್ಮ ಅವಶ್ಯಕತೆ ಏನಿದೆ ಅಂತ ಕೇಳಿದರು. ಆಗ ರಾಯರು ಎಲ್ಲ ಪ್ರಶ್ನೆಗಳಿಗೆ ಸ್ಪಷ್ಟವಾಗಿ ಉತ್ತರ ಕೊಡುತ್ತಾ, ಆಸ್ಪತ್ರೆಯಲ್ಲಿ ನನ್ನನ್ನು ಸಾವಿನ ದವಡೆಗೆ ನೂಕಿದ ಇಬ್ಬರು ಖುಷಿಯಿಂದ ಮನೆಗೆ ಹೋದರು. ನನ್ನ ಕಡೆ ತಿರುಗಿಯೂ ನೋಡಲಿಲ್ಲ. ಆಸ್ಪತ್ರೆಗೆ ಒಂದು ಕಾಲ್ ಮಾಡಿ ವಿಚಾರಿಸಲಿಲ್ಲ ನಾನು ಬದುಕಿದ್ದೇನೋ ಅಥವಾ ಸತ್ತಿದ್ದೇನೋ ಅಂತ. ನಾನು ಇದ್ದರೆಷ್ಟು ಬಿಟ್ಟರೆಷ್ಟು ಅನ್ನುವ ಭಾವನೆ ಅವರದಾಗಿತ್ತು. ಏಕೆಂದರೆ ಇವರಿಗೆ ನಾನಲ್ಲ, ನನ್ನ ಆಸ್ತಿ ಬೇಕಾಗಿತ್ತು. ಆದರೆ ಆ ದೇವರ ದಯೆಯಿಂದ ನಾನು ಬದುಕಿದೆ. ನಾನು ಹುಷಾರಿಲ್ಲದೆ ಮನೆಯಲ್ಲಿದ್ದಾಗ ಇವರಿಗೆ ಭಾರವಾಗಿದ್ದೆ. ನನ್ನ ಹಣವನ್ನು ಮಜಾ ಮಾಡಿ ನನ್ನನ್ನೇ ಸರಿಯಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ನನ್ನನ್ನು ಮನೆಯಿಂದ ಹೊರಹಾಕಲು ಇವರು ಉಪಾಯ ಮಾಡಿದ್ದಾರೆ ಎಂದು ನನಗೆ ಗೊತ್ತಾಯಿತು. ಆದರೆ ಎಲ್ಲಿಗೆ ಕಳಿಸುತ್ತಾರೆ ಎಂದು ಗೊತ್ತಾಗಿರಲಿಲ್ಲ. ಒಂದು ದಿನ ನನಗೆ ನನ್ನ ಮಗನ ಜೇಬಿನಿಂದ ಒಂದು ಕಾರ್ಡ್ ಸಿಕ್ಕಿತು. ಅದು ಒಂದು ದೂರ ಸಿಟಿಯ ವೃದ್ಧಾಶ್ರಮವಾಗಿತ್ತು. ಮಗ ನನ್ನನ್ನು ಅಲ್ಲಿ ಇಡುವನಿದ್ದಾನೆ ಎಂದು ತಿಳಿಯಿತು. ಇವರು ನನ್ನನ್ನು ಆಸ್ಪತ್ರೆಯಲ್ಲಿ ಬಿಟ್ಟು ಹೋದಾಗ ದೇವರ ದಯೆಯಿಂದ ನನ್ನ ಶರ್ಟ್ನ ಜೇಬಿನಲ್ಲಿ ನನ್ನ ಫೋನ್ ಮತ್ತು ಎ ಟಿ ಎಂ ಕಾರ್ಡ್ ಇತ್ತು. ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಬಹಳ ಇತ್ತು. ಅದೇ ಹಣದಿಂದ ನಾನು ಒಳ್ಳೆ ಡಾಕ್ಟರ್ ಹತ್ತಿರ ಟ್ರೀಟ್ಮೆಂಟ್ ತೆಗೆದುಕೊಂಡು ಆರಾಮಾದೆ ಎಂದರು. ಆಗ ಮ್ಯಾನೇಜರ್ ರಾಯರಿಗೆ, ಹೌದು, ನೀವು ಅದೇ ಆಸ್ಪತ್ರೆಯಲ್ಲಿ ಇದ್ದಾಗ ನಾನು ನಮ್ಮ ಆಶ್ರಮದ ಇಬ್ಬರು ಅಜ್ಜಿಯರನ್ನ ಚಿಕಿತ್ಸೆಗೆ ಅಲ್ಲಿಗೆ ಕರೆದುಕೊಂಡು ಬಂದಿದ್ದೆ. ಆಗ ನಿಮ್ಮೊಂದಿಗೆ ಮಾತನಾಡಿದಾಗ ನೀವು ನಮ್ಮ ಆಶ್ರಮಕ್ಕೆ ಬರಲು ಇಚ್ಛಿಸಿದ್ದೀರಿ. ಆದರೆ ಮ್ಯಾನೇಜರ್ಗೆ ಇದುವರೆಗೂ ಗೊತ್ತಿಲ್ಲ ರಾಯರು ಕೋಟ್ಯಾಧೀಶರು.
ಮತ್ತು ತುಂಬಾ ಆಸ್ತಿ ಉಳ್ಳವರು ಅಂತ ನಂಬಲಾಗಲಿಲ್ಲ. ಅವರು ಒಬ್ಬ ಸಾಧಾರಣ ಪರಿವಾರದವರು ಮತ್ತು ಕುಟುಂಬದಿಂದ ಕಡೆಗಣಿಸಲ್ಪಟ್ಟವರು. ಅದಕ್ಕಾಗಿಯೇ ಅವರು ಮಗನ ಮನೆಗೆ ಹೋಗಲು ಒಪ್ಪುತ್ತಿಲ್ಲ ಅಂತ ಅಂದುಕೊಂಡಿದ್ದರು. ಮಗ ಮತ್ತು ಸೊಸೆ ಅವರನ್ನ ಆಸ್ಪತ್ರೆಯಲ್ಲಿ ಸಾಯಲು ಬಿಟ್ಟು ಹೋಗಿದ್ದು ಅವರಿಗೆ ಗೊತ್ತಿರಲಿಲ್ಲ. ಹಾಗೂ ರಾಯರು ಹುಷಾರಾದ ನಂತರ ಮೂರು ತಿಂಗಳ ಹಿಂದೆ ನಮ್ಮ ವೃದ್ಧಾಶ್ರಮಕ್ಕೆ ಬಂದು ಸೇರಿಕೊಂಡಿದ್ದಾರೆ ಎಂದು ಅಂದುಕೊಂಡಿದ್ದರು. ಆಗ ರಾಯರು ಮ್ಯಾನೇಜರ್ಗೆ, ನಾನು ಇಲ್ಲಿ ಬಂದು ಸೇರಿಕೊಂಡಾಗಲೇ ಮಗ ಸೊಸೆಗೆ ಪಾಠ ಕಲಿಸಬೇಕೆಂದು ನಿರ್ಣಯ ಮಾಡಿಕೊಂಡೆ. ಯಾವ ಮನೆ ಮತ್ತು ಶೋರೂಮ್ ಅನ್ನ ಬೆವರು ಸುರಿಸಿ ಕಟ್ಟಿದೇನೋ ಅವುಗಳಿಂದ ನನ್ನನ್ನು ದೂರ ಮಾಡಿದರು. ನಾನೇ ಬೆಳೆಸಿದ ಬಿಸಿನೆಸ್ ಮತ್ತು ಮನೆಯನ್ನ ಅವರಿಗೆ ಬಿಟ್ಟುಕೊಡಬೇಕೆಂದು ನಾನು ಯೋಚಿಸಿದೆ. ಅವರಿಗೆ ನನ್ನ ಬಗ್ಗೆ ಕಾಳಜಿ ಇಲ್ಲದಿದ್ದ ಮೇಲೆ ನಾನೇಕೆ ಅವರ ಬಗ್ಗೆ ಚಿಂತೆ ಮಾಡಬೇಕು ಎಂದುಕೊಂಡು ನಾನು ಒಂದು ದಿನ ನನ್ನ ಪರಿವಾರದ ವಕೀಲರನ್ನ ಕರೆಸಿ ಎಲ್ಲ ವಿಷಯವನ್ನ ಹೇಳಿದೆ. ಅವರು ನಿಮ್ಮ ಮಗನ ಮೇಲೆ ಕೇಸ್ ಹಾಕಿರಿ ಎಂದರು. ಆದರೆ ನಾನೇ ಹಾಗೆ ಮಾಡುವುದು ಬೇಡ, ನನ್ನ ಪ್ರಾಪರ್ಟಿ ಕೊಡಿಸಿದರೆ ಸಾಕು ಎಂದು ಕೇಳಿದೆ. ಈಗ ನನ್ನ ಮಗನ ಹತ್ತಿರ ಸ್ವಲ್ಪ ಹಣ ಇದೆ, ಅದನ್ನೇ ಅವನು ಉಡಾಯಿಸುತ್ತಿದ್ದಾನೆ. ಅದು ಖಾಲಿಯಾದ ನಂತರ ಅವನಿಗೆ ಶಿಕ್ಷೆಯಾಗುತ್ತದೆ. ನಾನು ಅವನಿಗೆ ಏನು ಮಾಡುವುದು ಬೇಡ ಎಂದು ವಕೀಲರಿಗೆ ಹೇಳಿದೆ. ನಾನು ಕಾನೂನಿನ ಎಲ್ಲ ಕಾಗದ ಪತ್ರಗಳನ್ನು ತಯಾರಿಸಲು ಹೇಳಿದೆ. ಅದರ ಪ್ರಕಾರ ಎಲ್ಲವನ್ನ ತಯಾರಿಸಿಕೊಂಡು ಅವರು ಇಬ್ಬರಿಗೂ ಕಳಿಸಿದರು. ಯಾವಾಗ ಅವರಿಗೆ ಮನೆ ಖಾಲಿ ಮಾಡುವ ಮತ್ತು ಶಾಪ್ನಲ್ಲಿ ಕುಳಿತುಕೊಳ್ಳದ ನೋಟಿಸ್ ಸಿಕ್ಕಿತೋ ಆಗಿನಿಂದ ಇವರು ನನ್ನನ್ನು ಎಲ್ಲ ಕಡೆ ಹುಡುಕಲು ಶುರು ಮಾಡಿದರು ಮತ್ತು ಹುಡುಕಿಯೂ ಬಿಟ್ಟರು. ನನಗೆ ಕ್ಷಮೆ ಕೇಳಿ ಇಲ್ಲಿಂದ ಕರೆದುಕೊಂಡು ಹೋಗಿ ನನ್ನ ಆಸ್ತಿಯಲ್ಲಿ ತಮ್ಮ ಹಕ್ಕನ್ನು ಕೂರಿಸಬೇಕು ಅಂದುಕೊಂಡಿದ್ದಾರೆ. ಆ ಆಸ್ತಿಯಲ್ಲಿ ಯಾರಿಗೂ ಪಾಲು ಕೊಡುವುದಿಲ್ಲ. ಅದು ನಾನು ದುಡಿದು ಗಳಿಸಿದ ಆಸ್ತಿ ಎಂದಾಗ ಅವರಿಬ್ಬರು ಹೌಹಾರಿದರು. ಅಲ್ಲಿದ್ದವರಿಗೆಲ್ಲ ಆಶ್ಚರ್ಯವಾಯಿತು. ಯಾಕೆಂದರೆ ರಾಯರಿಗೆ ಇಷ್ಟೆಲ್ಲ ಆಸ್ತಿ ಇದೆ ಎಂದು ಅವರಿಗೆ ಗೊತ್ತಿರಲಿಲ್ಲ. ಯಾರಿಗೂ ಗೊತ್ತಾಗದಂತೆ ಸರಳವಾಗಿ ಇದ್ದರು. ಮಹೇಶನಿಗೆ ತಂದೆಯ ಮಾತು ಕೇಳಿ ತುಂಬ ಸಿಟ್ಟು ಬಂದಿತು. ಇಷ್ಟೊತ್ತು ನಾನು ತಂದೆಗೆ ಕ್ಷಮೆ ಕೇಳಿದರೆ ಅವರು ಮನೆಗೆ ಬರುತ್ತಾರೆ ಅಂದುಕೊಂಡಿದ್ದ ಅವನಿಗೆ ತಂದೆಯ ಬದಲಾದ ರೂಪ ನೋಡಿ ಇವರು ಮರಳಿ ಮನೆಗೆ ಬರುವುದಿಲ್ಲ ಎಂದು ಖಾತರಿಪಡಿಸಿಕೊಂಡು ತನ್ನ ಸಿಟ್ಟನ್ನ ಹತ್ತಿಕ್ಕಿಕೊಳ್ಳದಾದ. ಆಗ ಅವನು, ಆಯಿತು, ನೀವೇನು ಮಾಡಿಕೊಳ್ಳುತ್ತೀರೋ ಮಾಡಿಕೊಳ್ಳಿ, ಆದರೆ ನಾನು ನಿಮಗೆ ಒಬ್ಬನೇ ಮಗನಿದ್ದೇನೆ. ನಿಮ್ಮ ಆಸ್ತಿಯನ್ನ ಯಾರಿಗೆ ಕೊಡುತ್ತೀರಿ? ವಯಸ್ಸಾದ ನೀವು ಅಷ್ಟು ಆಸ್ತಿಯನ್ನ ಏನು ಮಾಡಲು ಸಾಧ್ಯ? ಆ ಶೋರೂಮ್ನಲ್ಲಿ ಒಂದಲ್ಲ ಒಂದು ದಿನ ನಾನೇ ಕುಳಿತುಕೊಳ್ಳುತ್ತೇನೆ. ನಿಮಗೀಗ ವಯಸ್ಸಾಗಿದೆ, ನೀವು ಅದನ್ನು ನಡೆಸಲು ಆಗುವುದಿಲ್ಲ. ಅದರ ವ್ಯವಹಾರ ನೋಡಿಕೊಳ್ಳಲು ನಾನೇ ಬೇಕಾಗುತ್ತದೆ ಎಂದು ಕೋಪದಿಂದ ಹೇಳಿದ. ಆಗ ರಾಯರು ಶಾಂತ ಸ್ವರದಿಂದ, ಮಗನೇ, ನಿನಗೆ ಶೋರೂಮ್ನ ಚಿಂತೆ ಬೇಡ. ನಾನು ಅದರ ಎಲ್ಲ ವ್ಯವಸ್ಥೆ ಮಾಡಿಟ್ಟಿದ್ದೇನೆ. ನಾನು ಅದರ ಬಗ್ಗೆ ನನ್ನ ಸ್ನೇಹಿತನ ಹತ್ತಿರ ಮಾತನಾಡಿದ್ದೇನೆ. ನಾನು ಅದನ್ನು ಮಾರಲು ಯೋಚನೆ ಮಾಡಿದ್ದೇನೆ ಎಂದ. ಆಗ ಮಹೇಶ್, ಏನಪ್ಪ ಅಂದೆ, ನೀವು ಆ ಶೋರೂಮನ್ನು ಮಾರುತ್ತೀರಾ? ಅಷ್ಟು ಹಣ ತಗೊಂಡು ನೀವೇನು ಮಾಡುತ್ತೀರಿ ಎಂದು ಸಿಟ್ಟಿನಿಂದ ಕೇಳಿದ. ಅದರ ಚಿಂತೆ ನೀನೇಕೆ ಮಾಡುತ್ತೀಯಾ? ನಿನ್ನಂಥ ನಾಲಾಯಕ್ ಮಕ್ಕಳು ಈ ಜಗತ್ತಿನಲ್ಲಿ ಬಹಳ ಇದ್ದಾರೆ. ನಿನ್ನಂತೆ ತಮ್ಮ ತಂದೆ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳದೆ ಮನೆಯಿಂದ ಹೊರಗೆ ಹಾಕಿರುತ್ತಾರೆ. ಅಂಥವರಿಗಾಗಿಯೇ ಇದೇ ವೃದ್ಧಾಶ್ರಮದಲ್ಲಿ ಇನ್ನೊಂದಿಷ್ಟು ರೂಮುಗಳನ್ನು ಕಟ್ಟಿಸುತ್ತೇನೆ. ವೃದ್ಧಾಶ್ರಮವನ್ನು ಮತ್ತಷ್ಟು ಬೆಳೆಸುತ್ತೇನೆ. ನನ್ನ ಎಲ್ಲ ಹಣವನ್ನು ಒಳ್ಳೆಯ ರೀತಿ ಉಪಯೋಗಿಸಿಕೊಳ್ಳುತ್ತೇನೆ. ಇಲ್ಲಿ ನನಗೆ ಯಾವುದಕ್ಕೂ ಕೊರತೆ ಇಲ್ಲ. ಇಲ್ಲಿ ನನ್ನನ್ನು ಬಹಳ ಕಾಳಜಿಯಿಂದ ನೋಡಿಕೊಳ್ಳುತ್ತಾರೆ. ಇಲ್ಲಿ ನಾವೆಲ್ಲರೂ ಎಲ್ಲ ನೋವನ್ನು ಮರೆತು ನಗುತ್ತಾ ಒಬ್ಬರಿಗೊಬ್ಬರು ಅನ್ಯೋನ್ಯವಾಗಿ ಮಾತನಾಡುತ್ತಾ ಸಮಯ ಕಳೆಯುತ್ತೇವೆ. ನನಗೆ ಹಣದ ಯಾವುದೇ ಕೊರತೆ ಇಲ್ಲದಿದ್ದರಿಂದ ನನಗಿಷ್ಟವಾದಾಗ ಹೊರಗೆ ಹೋಗಿ ಬರುತ್ತೇನೆ. ನಿನಗೀಗ ಅರ್ಥ ಆಯಿತು ಅನ್ಕೋತಿದ್ದೀನಿ. ನಾನು ನಿನಗೆ ಮನೆ ಮತ್ತು ಬಿಸಿನೆಸ್ನಲ್ಲಿ ಯಾವುದೇ ಪಾಲು ಕೊಡುವುದಿಲ್ಲ. ಈಗ ಇಲ್ಲಿಂದ ನೀವು ಹೋಗಬಹುದು ಮತ್ತು ಈ ನಿಮ್ಮ ಕೆಟ್ಟ ಮುಖವನ್ನು ನನಗೆ ತೋರಿಸಬೇಡಿ. ಇನ್ನೆಷ್ಟು ಕಾಲ ಇರುತ್ತೇನೆಯೋ ಅಷ್ಟು ದಿನ ಸ್ವಾವಲಂಬಿಯಾಗಿ ಬದುಕುತ್ತೇನೆ. ನಿಮ್ಮಿಬ್ಬರ ಮೇಲೆ ನಾನು ಯಾವತ್ತೂ ಅವಲಂಬಿತವಾಗಿಲ್ಲ, ಮುಂದೆಯೂ ಆಗುವುದಿಲ್ಲ. ವೃದ್ಧಾಶ್ರಮದ ಗೇಟು ತೆಗೆದಿದೆ, ನೀವಿನ್ನೂ ಹೋಗಬಹುದು ಎಂದು ನಿಷ್ಠುರ ಮತ್ತು ಕಠೋರ ಮನಸ್ಸಿನಿಂದ ಹೇಳಿದರು. ಮಹೇಶ್ ಮತ್ತು ರೇಖಾ ಬೇರೆ ದಾರಿ ಕಾಣದೆ ಅನಿವಾರ್ಯವಾಗಿ ಹೊರಬಂದರು. ಸ್ನೇಹಿತರೆ, ರಾಮಣ್ಣರಾಯರು ತಮ್ಮ ಆತ್ಮ ಗೌರವಕ್ಕಾಗಿ ಮತ್ತು ಮಗ ಸೊಸೆಗೆ ಬುದ್ಧಿ ಕಲಿಸಲು ತೆಗೆದುಕೊಂಡ ನಿರ್ಧಾರ ಸರಿಯಾಗಿದೆಯೇ ಎಂದು ಕಮೆಂಟ್ ಮಾಡಿ ತಿಳಿಸಿ. ಈ ಕತೆಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹೊಸ ಕತೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕತೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching.